ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತರು ಪ್ರತಿ ವರ್ಷವೂ ಹೆಚ್ಚುತ್ತಲೇ ಇದ್ದಾರೆ. ಆದ್ದರಿಂದ ದೇವಸ್ಥಾನದ ಕಡೆಯಿಂದ ಬರುವಂತಹ ಭಕ್ತರಿಗೆ ಅನೇಕ ಅನುಕೂಲಗಳನ್ನ ಮಾಡಿಕೊಡಲಾಗುತ್ತಿದೆ. ಈಗ ಆನ್ಲೈನ್ ಮುಖಾಂತರ ಬರುವಂತಹ ಸ್ವಾಮಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ virtual queue tickets, booking accommodation, ವഴിಪಾಡು ಮತ್ತು ಪ್ರಸಾದಗಳನ್ನ ಆನ್ಲೈನ್ ಮುಖಾಂತರವೇ ಭಕ್ತರಿಗೆ ತಲುಪುವಂತೆಯೇ ಮಾಡುತ್ತಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವಾಮಿಗಳಿಗೆ ಉಪಯೋಗ ಆಗಲಿ ಅಂತ ಹೇಳಿ ವಾಟ್ಸ್ಆಪ್ ಮುಖಾಂತರವೇ ನಮಗೆ ಒಂದು ಲಿಂಕ್ ಅನ್ನ ಕೊಟ್ಟಿದ್ದಾರೆ. ಅದೇ ಸ್ವಾಮಿ A I chat bot ಅಂತ ಹೇಳಿ. ವಾಟ್ಸ್ಆಪ್ ನಲ್ಲಿ ಇದಕ್ಕೆ ಕ್ವಶನ್ ಮಾಡಿದ್ರೆ ಆ ಎ ಐ ಚಾಟ್ ನಿಮ್ಗೆ ರಿಪ್ಲೈ ಕೊಡುತ್ತೆ. ಇದನ್ನ ಕೇರಳ ಮುಖ್ಯಮಂತ್ರಿಗಳಾದ ಪಿನರಾಯಿ ವಿಜಯನ್ ಅವರು ಉದ್ಘಾಟನೆ ಮಾಡಿ ಮಂಡಲ ಮತ್ತು ಮಕರ ಕಾಲಗಳಲ್ಲಿ ಬರುವಂತಹ ಭಕ್ತರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಬಿಡುಗಡೆ ಮಾಡಿದ್ದಾರೆ. ಇದನ್ನ ಹೇಗೆ ಉಪಯೋಗಿಸೋದು ನೋಡೋಣ. ಮೊದಲಿಗೆ Swami chat bot six two three eight double zero eight triple zero ಅನ್ನುವ ನಂಬರಿಗೆ ನೀವು ಸೇವ್ ಮಾಡಿಕೊಂಡ್ರೆ ಬಿಸ್ನೆಸ್ ಇನ್ಫಾರ್ಮೇಶನ್ ಈ ತರದ ಒಂದು ನಿಮಗೆ ಇನ್ಫಾರ್ಮೇಶನ್ ಅನ್ನ ತೋರಿಸುತ್ತೆ. ನಂತರ ನೀವು ಆ ಸ್ವಾಮಿ ಚಾಟ್ ಬೋಟಿಗೆ ಒಂದು ಮೆಸೇಜ್ ಅನ್ನ ಕಳಿಸಿ. ಹಲೋ ಅಂತ ಹೇಳಿ ನಾನೀಗ ಮೆಸೇಜ್ ಅನ್ನ ಕಳಿಸಿದ್ದೀನಿ. ಆ ಕಡೆಯಿಂದ ಸ್ವಾಮಿ ಶರಣಂ, please select a language to interact with me, ಅಂದ್ರೆ ನಿಮ್ಮ ಭಾಷೆಯನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಇಂಗ್ಲಿಷ್, ಹಿಂದಿ, ಮಲಯಾಳಂ, ತೆಲುಗು, ತಮಿಳ್, ಕನ್ನಡ ಅಂತ ಹೇಳಿ ಇಷ್ಟು ಭಾಷೆಗಳನ್ನ ಆಪ್ಷನ್ ಆಗಿ ಕೊಟ್ಟಿದ್ದಾರೆ. ನಾವು ಇಂಗ್ಲಿಷ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರ ನಿಮಗೆ ಕೆಳಗೆ ಒಂದು ಪೋಸ್ಟ್ ಅನ್ನ ಕಳಿಸ್ತಾರೆ. ನಮಸ್ಕಾರಂ, I am your WhatsApp travel guide for Sabarimala. ಮತ್ತೆ ಕೆಳಗೆ ಶಬರಿಮಲೆ ಸುತ್ತಮುತ್ತಲು ಪ್ಲಾಸ್ಟಿಕ್ ಮತ್ತು ಬಟ್ಟೆಗಳನ್ನ ಎಸೆಯಬಾರದು ಅಂತ ಹೇಳಿ ಎಚ್ಚರವನ್ನ ಕೊಡ್ತಾರೆ. ನಂತರ ಕೆಳಗೆ ಹೋದರೆ ನಿಮಗೆ temple service, report an emergency enquiry ಅಂತ ಹೇಳಿ ಒಂದು ತ್ರೀ ಆಪ್ಷನ್ಸ್ ಅನ್ನ ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಒನ್ ಟೂ ತ್ರೀ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕು. ನಾನು ಒನ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಅದರ ಕೆಳಗೆ ನಮಗೆ ಟೆಂಪಲ್ ಓಪನಿಂಗ್ ಟೈಮ್ಸ್ ಮತ್ತು booking and accommodation, list of ಎಡತವಳಮ್ಸ್, ನಾಲ್ಕನೇದು ನಿಯರ್ ಬೈ ಟೆಂಪಲ್ಸ್ ಅಂತ ಹೇಳಿ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ನಾವು ಇದರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡೋಣ. ಶಬರಿಮಲ ಸನ್ನಿಧಾನದ ಓಪನಿಂಗ್ ಟೈಮ್ಸ್ ಅನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಬೆಳಗ್ಗೆ ಮೂರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಮತ್ತು ಸಾಯಂಕಾಲ ಮೂರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಸನ್ನಿಧಾನ ಓಪನ್ ಇರುತ್ತೆ. ಪೂಜಾ ಟೈಮಿಂಗ್ಸ್: ನೆಯ್ಯಭಿಷೇಕಂ ಮೂರುವರೆಗೆ, ಉಷಾ ಪೂಜಾ ಏಳುವರೆಗೆ, ಉಚ್ಚ ಪೂಜಾ ಹನ್ನೆರಡುವರೆಗೆ, ದೀಪಾರಾಧನಾ ಆರೂವರೆಗೆ, ಅತ್ತಾಯ ಪೂಜಾ ಒಂಬತ್ತುವರೆಗೆ, ಹರಿವರಾಸನಂ ಹನ್ನೊಂದು ಗಂಟೆಗೆ. ಸೊ ಹನ್ನೊಂದು ಗಂಟೆ ನಂತರ ಸನ್ನಿಧಾನವನ್ನ ಮುಚ್ಚಲಾಗುತ್ತದೆ.
ಗೋ ಬ್ಯಾಕ್ ಕೊಡೋಣ. ನಂತರ ನಮಗೆ ಸೆಕೆಂಡ್ ಆಪ್ಷನ್ ಆಗಿರೋದು ಬುಕ್ ಅಂಡ್ ಅಕೊಮಡೇಷನ್ಸ್, ಅಂದ್ರೆ ರೂಮ್ಸ್ ಅನ್ನ ಹೇಗೆ ಬುಕ್ ಮಾಡೋದು ಶಬರಿಮಲೆಯಲ್ಲಿ ಅಂತ ಹೇಳಿ. ನಾವು ಟೂ ಅನ್ನ ಸೆಂಡ್ ಮಾಡಿದೀವಿ. ಅದರ ಕೆಳಗೆ ನಿಮಗೆ click here to book the accommodations ಅಂದ್ರೆ ಆ ಒಂದು ವೆಬ್ಸೈಟಿನ ಲಿಂಕ್ ಅನ್ನ ನಿಮಗೆ ಇದರಲ್ಲಿ ಕಳಿಸ್ಕೊಟ್ಟಿದ್ದಾರೆ ಮತ್ತು ಅಕೊಮಡೇಷನ್ಸ್ ಆಫೀಸರ್ ನಂಬರ್ ಅನ್ನ ಕೂಡ ಇದರಲ್ಲಿ ಕಳಿಸಿದ್ದಾರೆ. ಗೋ ಬ್ಯಾಕ್ ಕೊಡೋಣ. ಕೆಳಗೆ ನಿಮಗೆ ಪ್ಲೀಸ್ ಟೈಪ್ ಅನ್ ಆಪ್ಷನ್ ಮತ್ತೆ ನಿಮಗೆ ಅದೇ ಕೊಡುತ್ತೆ. ಥರ್ಡ್ ಲಿಸ್ಟ್ ಆಫ್ ಎಡತವಳಮ್ಸ್ ಅಂದ್ರೆ ನಿಮಗೆ ಬರುವಂತಹ ಭಕ್ತರಿಗೆ ಮಲಗೋಕೆ ಮತ್ತು ಊಟ ಇನ್ನು ನೀರಿನ ವ್ಯವಸ್ಥೆಗಳನ್ನ ಎಲ್ಲೆಲ್ಲಿ ಮಾಡಿಕೊಡ ಆಗಿದೆ ಅಂತ ಹೇಳಿ ತಿಳಿಸ್ತಾರೆ. Pandalam and Konni, next Vadaserikara, Pathanamthitta, Ayur and Malayalapuzha, Aranmula and Elanthoor, Thiruvalla, Ranni, Perunad ಅಂತ ಹೇಳಿ ಎಂಟು ಜಾಗದಲ್ಲಿ ಈ ತರ ಒಂದು ಎಡತಾವಳಮ್ಸ್ನ ಲೊಕೇಟ್ ಮಾಡಿದ್ದಾರೆ. ಇದರ ವಿಷಯಗಳನ್ನ ಕೂಡ ನಿಮಗೆ ಕಳಿಸಿದ್ದಾರೆ. ನೆಕ್ಸ್ಟ್ ನಾವು ಬ್ಯಾಕ್ ಆಪ್ಷನ್ ಕೊಟ್ಟಿದ್ದೀವಿ, ನಿಯರ್ ಬೈ ಟೆಂಪಲ್ಸ್ ಅಂದ್ರೆ ಶಬರಿಮಲ ಸುತ್ತಮುತ್ತಲು ಯಾವ ಯಾವ ದೇವಸ್ಥಾನಗಳಿದೆ ಅಂತ ಹೇಳಿ ಒಂದು ಲಿಸ್ಟ್ ಅನ್ನ ಕೂಡ ಅವರು ನಿಮಗೆ ಕಳಿಸ್ತಾರೆ. ಅದರಲ್ಲಿ ಮೊದಲನೇದು ಶ್ರೀ ಅಯ್ಯಪ್ಪ ಟೆಂಪಲ್ ಎರುಮೇಲಿ ನಲವತ್ತಾರು kilometre, Shri Vadakkunnatha temple Thrissur, Shri Shankaracharya temple Kalady, Malayalapuzha Devi temple Malayalapuzha, Aranmula Parthasarathy temple Aranmula, Achankovil Sastha temple Kollam, Aryankavu Sastha temple Kollam, Kulathupuzha Sastha temple Kollam, Nilakkal Mahadeva temple Nilakkal, Pandalam Valiya Koyikkal temple Pandalam, Vavar Juma Masjid Erumeli ಅಂತ ಹೇಳಿ ಹನ್ನೊಂದು ದೇವಸ್ಥಾನಗಳನ್ನ ನಿಮಗೆ ಕಳಿಸ್ಕೊಟ್ಟಿದ್ದಾರೆ list. Next go back to main menu. ಎರಡ್ ಮೂರನೇದಾಗಿ ನಾವು ಎಂಕ್ವೈರಿಯನ್ನ ನೋಡೋಣ. ಎರಡನೇದು ಆಮೇಲೆ ನೋಡೋಣ. ಅದರಲ್ಲಿ ನಿಮಗೆ food chat rate, K S R T C bus timings, nearest station ಅಂದ್ರೆ railway station, medical helpline, police helpline, food safety helpline, fire force helpline ಅಂತ ಹೇಳಿ ಒಂದು ಏಳು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಫಸ್ಟ್ ಅನ್ನ ನಾವು ಸೆಂಡ್ ಮಾಡೋಣ, ಫುಡ್ ಚಾಟ್ ಆಪ್ಷನ್. ಅಂದ್ರೆ ನಿಮಗೆ ಸನ್ನಿಧಾನದಲ್ಲಿ ಸಿಗುವಂತಹ ಊಟ ಮತ್ತು ಕಾಫಿ, ಟೀ, ಟಿಫನ್ ಯಾವ್ಯಾವ ಐಟಮ್ಸ್ಗಳಿಗೆ ಹೋಟ್ಲಲ್ಲಿ ಮಾರ್ತಾರೋ ಅದನ್ನು ನಿಮಗೆ ಒಂದು ಕಂಪ್ಲೀಟ್ ಲಿಸ್ಟ್ ಅನ್ನ ಮತ್ತು ರೇಟ್ ಅನ್ನ ಕೊಟ್ಟಿದ್ದಾರೆ. ಸನ್ನಿಧಾನದಲ್ಲಿ ಯಾವ ಪ್ರೈಸ್ ಇರುತ್ತೆ, ನಿಲಕ್ಕಲ್ ಯಾವ ಪ್ರೈಸ್ ಇರುತ್ತೆ ಮತ್ತು ಬೇರೆ ಕಡೆ ಸುತ್ತಮುತ್ತಲು ಯಾವ್ಯಾವ ಪ್ರೈಸ್ಗೆ ಅವರು ಮಾರಾಟ ಮಾಡಬೇಕು, ನಿಮ್ಗೆ ಯಾವ ಪ್ರೈಸ್ಗೆ ಸಿಗುತ್ತೆ ಅಂತ ಹೇಳಿ ಒಂದು ಲಿಸ್ಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ನಲವತ್ತು ಐಟಮ್ಸಿಗೆ ಏನೇನು ಸಿಗುತ್ತೆ ಅದರ ರೇಟ್ ಅನ್ನ ಕೂಡ ಕಳಿಸಿದ್ದಾರೆ.
ನೆಕ್ಸ್ಟು ಗೋ ಬ್ಯಾಕ್ ಆಪ್ಷನ್ ಕೊಟ್ಟರೆ ಎರಡನೇದಾಗಿ ನಮಗೆ ಸಿಗೋದು K S R T C bus timings. ಇದು ತುಂಬಾ ಮುಖ್ಯ ಆಗುತ್ತೆ ನಮಗೆ, ಯಾಕಂದರೆ ಬಸ್ ಯಾವಾಗ ಸಿಗುತ್ತೆ ಏನು ಅಂತ ಗೊತ್ತಾಗಲ್ಲ. ಪಂಪಾಯಿಂದ ಪತ್ತನಂತಿಟ್ಟ, ಚೆಂಗನ್ನೂರು, ಕೊಟ್ಟಾಯಂ, ಕುಮಳಿ, ತಿರುವೆಂಡ್ರಂ, ಕೊಟ್ಟಾರಕ್ಕರ, ಎರ್ ಎರ್ನಾಕುಲಂ ಅಂತ ಹೇಳಿ ಒಂದು ಆರರಿಂದ ಏಳು ಊರುಗಳಿಗೆ ಸಿಗುವಂತಹ ಬಸ್ನ ಟೈಮಿಂಗ್ಸ್ ಮತ್ತೆ ಲಿಸ್ಟನ್ನು ಕೊಟ್ಟಿದ್ದಾರೆ. ಇದು ಪಂಪಾಯಿಂದ ಮತ್ತು ನಿಲಕ್ಕಲಿಂದ ಮೂವತ್ತು ಸೆಕೆಂಡ್ಸ್ಗೆ ನಿಮಗೆ ಸಿಗುವಂತಹ ಬಸ್ಸಸ್ಗಳು. ಪಂಪಾಯಿಂದನೂ ಸಿಗುತ್ತೆ, ನಿಲಕ್ಕಲಿಂದ ಖಂಡಿತ ಸಿಕ್ಕೇ ಸಿಗುತ್ತೆ. Next go back option option ಕೊಟ್ಟರೆ ಮೂರನೇದಾಗಿ nearest stations, railway station, airport, bus station ಅಂತ ಹೇಳಿ ಮೂರು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಫಸ್ಟ್ ನೋಡೋಣ, ಚೆಂಗನ್ನೂರು ರೈಲ್ವೆ ಸ್ಟೇಷನ್ ಎಂಬತ್ತಾರು ಕಿಲೋಮೀಟರ್ ಇದೆ. ತಿರುವಲ್ಲ ಸ್ಟೇಷನ್ ತೊಂಬತ್ತು ಕಿಲೋಮೀಟರ್ ಇದೆ. ಕೊಟ್ಟಾಯಂ ರೈಲ್ವೆ ಸ್ಟೇಷನ್ ತೊಂಬತ್ತಾರು ಕಿಲೋಮೀಟರ್ ಇದೆ. ಅಂದ್ರೆ ಫ್ರಮ್ ನಿಲಕ್ಕಲ್ಲಿಂದ ಇರಬೇಕಿದು. ಸೊ ನಾವು ರೈಲ್ವೆ ಸ್ಟೇಷನ್ ಮತ್ತು ಎರಡನೇದು ಕೊಟ್ಟರೆ ಏರ್ಪೋರ್ಟಿಂದ ತಿರುವೇಂದ್ರಂ ಏರ್ಪೋರ್ಟು ನೂರ ಎಪ್ಪತ್ತು ಕಿಲೋಮೀಟರ್ಗಿದೆ. ಕೊಚ್ಚಿ ಏರ್ಪೋರ್ಟು ನೂರ ಐವತ್ನಾಲ್ಕು ಕಿಲೋಮೀಟ್ರ್ ಫ್ರಮ್ ನಿಲಕ್ಕಲ್ಲಿಂದ. ಸೊ ನೆಕ್ಸ್ಟು ಆಪ್ಷನ್ ಕೊಡೋದು ಬಸ್ ಸ್ಟೇಷನ್ ಎಲ್ಲೆಲ್ಲಿದೆ ಅಂತ. Adoor K S R T C bus station, Pathanamthitta bus station, Pandalam bus station, Chengannur bus station, Thiruvalla bus station, Kottayam bus station ಮತ್ತು ರಾಣಿ ಕೊಟ್ಟಾರಕ್ಕರ, ಎರುಮೇಲಿ. ಇಷ್ಟು ಒಂದು ಬಸ್ ಸ್ಟೇಷನ್ಸ್ಗಳನ್ನು, ಅಂದರೆ ಬಸ್ ಸ್ಟಾಪ್ಗಳನ್ನು ಮತ್ತು ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ಹೇಳಿ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಇದರಲ್ಲಿ ಕಳಿಸ್ಕೊಡ್ತಾರೆ. ನೆಕ್ಸ್ಟ್ ನಾವು ಗೋ ಬ್ಯಾಕ್ ಆಪ್ಷನ್ ಕೊಟ್ಟರೆ ಮೇನ್ ಮೆನುಗೆ ಹೋಗೋಣ.
ಮತ್ತೆ ಎಂಕ್ವೈರಿನೇ ಕೊಡೋಣ. ಕೆಳಗೆ ಹೋದರೆ ನಮಗೆ medical helpline near by stations, medical helpline ಅವರ ನಿಮಗೆ ಒಂದು ನಂಬರನ್ನು ಕೊಡ್ತಾರೆ. ನೀವು ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವ್ದಾದ್ರು ಆರೋಗ್ಯಕ್ಕೆ ತೊಂದರೆ ಆದರೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿ. ನೆಕ್ಸ್ಟು ಫಿಫ್ತ್ ಬಂದು ಪೊಲೀಸ್ ಹೆಲ್ಪ್ಲೈನ್, ಅವ್ರದ್ದು ಕೂಡ ನಿಮಗೆ ಒಂದು ಹೆಲ್ಪ್ಲೈನ್ ನಂಬರನ್ನು ಒಂದು ಇಮಿಡಿಯೇಟಾಗಿ ಕಳಿಸ್ಕೊಡ್ತಾರೆ. ಏನಾದ್ರು ತೊಂದರೆ ಆದಲ್ಲಿ ನೀವು ಅವ್ರಿಗೆ ಕಾಲ್ ಮಾಡಿ ಅವರ ಹೆಲ್ಪನ್ನು ನೀವು ತೊಗೋಬಹುದು. ನಂತರ ಗೋ ಬ್ಯಾಕ್ ಆಪ್ಷನ್ ಕೊಟ್ಟರೆ ನಿಮಗೆ ಫುಡ್ ಸೇಫ್ಟಿ ಹೆಲ್ಪ್ಲೈನ್, ಆ ಒಂದು ಹೋಟೆಲ್ನಲ್ಲಿ ಏನಾದರೂ ಒಂದು ಅನಾಹುತ ಆಯಿತು, ಇಲ್ಲ ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು ಅಂದರೆ ನೀವು ಫುಡ್ ಸೇಫ್ಟಿ ಆಫೀಸರ್ಗೆ ಕಾಲ್ ಮಾಡಿ ಇಮಿಡಿಯೇಟಾಗಿ ನೀವು ಆ ಒಂದು ಹೋಟೆಲ್ ಮೇಲೆ ಆ್ಯಕ್ಷನ್ಸ್ನ ತೊಗೋಬೋದು. ನಂತರ ಫೈರ್ ಫೋರ್ಸ್, ಖಂಡಿತ ಏನಾದರೂ ಒಂದು ಅಪಘಾತ, ಒಂದು ಬೆಂಕಿ ಈ ಥರದ್ದೊಂದು ಏನಾದ್ರು ಆಯಿತು ಅಂದರೆ ನೀವು ಅವ್ರಿಗೆ ಕಾಲ್ ಮಾಡಿ ಇಮಿಡಿಯೇಟಾಗಿ ಒಂದು ಹೆಲ್ಪ್ನ ತೊಗೋಬೋದು. ನೆಕ್ಸ್ಟು ರಿಪೋರ್ಟ್ ಅನ್ ಎಮರ್ಜೆನ್ಸಿಗೆ ಹೋಗೋಣ. ಅಂದರೆ ಇಲ್ಲಿ medical emergency, police emergency, accident, vehicle breakdown, missing person, fire ಅಂತ ಹೇಳಿ ಒಂದು ಐದು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಇಮಿಡಿಯೇಟಾಗಿ ನೀವು ರಿಪ್ಲೈ ಮಾಡಿದ್ರೆ ತಕ್ಷಣವೇ ನಿಮಗೆ ಅದರಿಂದ ಒಂದು ರೆಸ್ಪಾನ್ಸ್ ಸಿಗುತ್ತೆ. ಅವ್ರು ಬಂದು ನಿಮಗೆ ಇಮಿಡಿಯೇಟ್ ಕಾಲ್ ಮಾಡ್ತಾರೆ, ನಿಮ್ಮ ಒಂದು ಡೀಟೇಲ್ಸ್ಗೆ ನಿಮ್ಮ ಒಂದು ಲೊಕೇಶನ್ಗೆ ಬರ್ತಾರೆ. ಇಷ್ಟು ಡೀಟೇಲ್ಸ್ನ ವಾಟ್ಸಾಪಲ್ಲೇ ನಾವು ಪಡ್ಕೋಬೋದು ಸ್ವಾಮಿ.